ಓ, ಮನೆಯಾಗ ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ. ನಮ್ಮಮ್ಮಣಿ ಎಲ್ಲಿಗೆ ಹೋಗಿರ್ಬೋದು? ಅಮ್ಮಣಿ, ಕಾಳಮ್ಮ, ಕಾಳಮ್ಮ.
ಹ್ಞೂ, ಅಮ್ಮೋರು ಅಪ್ಪ ಎಲ್ವಾ ಇವರು? ತಾತ ಈಗ ಬಂದ್ರ? ಅಮ್ಮೋರು ಎಲ್ಗೂ ಹೋಗ್ಯವ್ರೆ. ಕೊಡ್ರಿ ತಾತ ಬ್ಯಾಗ್ನ, ಕುಕ್ಕಳ್ರಿ, ಬರ್ತಾರೆ ಈಗ.
ಗುಲಾಬಿ ಎಲ್ಲಮ್ಮ ನನ್ನ ಮಗಳು? ಕಾಳಮ್ಮ ಕಾಣಿಸ್ತಾ ಇಲ್ಲ, ಯಾರು ಇಲ್ಲ. ನೀನೊಬ್ಳೇ ಏನು ಮನೆಯಾಗಿರೋದು? ಎಲ್ಲೋದ ನಿಮ್ಮ ಸಾವುಕಾರ?
ತಾತ, ಸಾವುಕಾರ ಎಲ್ಲ ಹೊಲ್ದಕ್ಕೆ ಹೋಗಿರ್ಬೇಕೇನೋ. ಅಮ್ಮೋರು ಇಲ್ಲೆಲ್ಲ ಊರಕ್ಕೆ ದೇವಸ್ಥಾನದಕ್ಕೋ ಎಲ್ಗೋ ಹೋಗಿರ್ಬೇಕೇನೋ, ಬರ್ತಾರೆ, ಕುತ್ಕೊಳ್ರಿ. ಹ್ಞೂ, ಚಿಕ್ಕ ಸಾವುಕಾರನು ಹೊಲ್ದಕ್ಕೆ ಹೋಗವ್ರೆ, ಪದ್ದುನು ಎಲ್ಲೋ ಹೋಗವಳೆ ಆಟಾಡಕ್ಕೆ. ಮಲ್ಲಿ ಈಗಿನ ಯಾಕೋ ಹೊರಕ್ಕೆ ಹೋದ್ಲು. ಹ್ಞೂ, ಬರ್ತಾಳೆ, ಕುತ್ಕೊಳ್ರಿ ನೀವು. ಹ್ಞೂ.
ಎಲ್ಲಿಗೋದ್ಲು ನಮ್ಮ ಕಾಳಮ್ಮ? ಹೋಗು, ಕರ್ಕೊಂಬರಕ್ ಹೋಗಿ. ನಿಮ್ಮ ಅಪ್ಪ ಬಂದೈತೆ, ಜಲ್ದ್ ಬರ್ಬೇಕಂತ ಅಂತಾನ.
ಅಯ್ಯೋ ತಾತ, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳೋಗ್ಲಿಲ್ಲ ಅಮ್ಮೋರು. ನಾನು ಮತ್ತೆ ಎಲ್ಲಿಗೆ ಹೋಗ್ಲಿ ಅವ್ರನ್ನ ಹುಡ್ಕೊಂಡು? ಜಲ್ದ್ ಬರ್ತೀನಿ ಅಂತ ಹೋದ್ರು, ಎಲ್ಲಿಗೆ ಅಂತ ಹೇಳಲಿಲ್ಲ ಕೇಳಿರೆ. ಈಗ ಬರ್ತಾರೆ ಇರ್ರಿ. ಹಾಂ.
ಹೌದಾ, ಸರಿ ಆತು ಬಿಡು. ಹಾಂ, ಒಂದು ಲೋಟ ನೀರು ತರಗಮ್ಮ ಕುಡಿಯಕ್ಕೆ.
ನೀರಾ? ಸರಿ ತಾತ, ತಾಂಬತ್ತೀನಿ ಇರ್ರಿ, ಕುಕ್ಕೊಂಡಿರಿ. ನಮ್ ತಾತ ಬಂದೈತೆ ಯಾವಾಗ್ಲನ? ತಾತ ತಾತ ಯಾವಾಗ ಬಂದೆ ತಾತ ನೀನು?
ಹೌದು, ನಾನು ಈಗಿನ ಬಂದಮ್ಮ. ಹಾಂ, ನೀನು ಎಲ್ಲಿಗೆ ಹೋಗಿದ್ದೆ?
ನಾನು ಅಲ್ಲಿ ಗುಡಿಯಾಗೆ ಪೂಜೆ ಮಾಡಿ ಪ್ರಸಾದ ಕೊಡ್ತಿದ್ರು, ಅಲ್ಲಿಗೆ ಹೋಗಿದ್ವಿ ನಾನು ಕಾವೇರಿನ. ಕಾವೇರಿ ಬರ್ಲಿಲ್ಲ ಅವಳು, ಬಾರೆ ಮಂತಕ್ ಹೋಗೋಣ ಅಂತಂದ್ರೆ. ಹ್ಮ್ ತಾತ ಯಾರು ತಂದಿದ್ಯಾ ತಾತ ನನಗೆ ತಿಂಬಕ್ಕೆ?
ನಿನಗೆ ಸೇಬೆಹಣ್ಣು, ಕಿತ್ಲೆಹಣ್ಣು, ಬಾಳೆಹಣ್ಣು ಎಲ್ಲ ತಂದಿದ್ದೀನಿ. ಆ ಬ್ಯಾಗ್ನಾಗ ಇದ್ದಾವೆ, ತಿಂಬಿವೆಂತಿ. ಹಾಂ, ಹೋಗು, ನಿಮ್ಮ ಅಮ್ಮ ಎಲ್ಲಿಗೆ ಹೋಗೈತಿ ನೋಡಿ, ತಾತ ಬಂದೈತಿ ಅಂತ ಹೇಳಿ ಕರ್ಕೊಂಬರಕ್ ಹೋಗಿ. ಹಾಂ.
ಹ್ಞೂ ಹೋಗ್ ತಾತ, ನಾನು ಸೇಬೆಣ್ಣ ತಕೊಂಡು ತಿನ್ಕೊಂಡು ಹೋಗ್ತೀನಿ, ಅಮ್ಮಯ್ಯ ಕರ್ಕೊ ಬರ್ತೀನಿ. ಅಲ್ಲಿ ಗುಡಿತಾಗಿತ್ತು ಅಮ್ಮಯ್ಯ, ಯಮ ಯಮ ಬಾರಮ್ಮ ಹೋಗೋಣ ಅಂತಂದೆ, ನೀನು ಹೋಗು ನಾನು ಆಮೇಲೆ ಬರ್ತೀನಿ ಅಂತ. ಹ್ಮ್ ಒಂದ್ ಸೇಬೆಣ್ಣು ತಕೊಂಡು ತಿನ್ಕೊಂಡು ಹೋಗೋಣ, ಅಮ್ಮಯ್ಯ ಕರ್ಕೊ ಬರ್ತೀನಿ, ತಿನ್ಕೊಂಡು ಹಂಗೇನೆ ದಾರಿ ಎಲ್ಲ ಎಲ್ಲನ ತಿನ್ಕೊಂಡು ಹೋಗ್ತೀನಿ ತಾತ. ಹಾ.
<laughs> ಸರಿ ಅಮ್ಮ, ತಕಬಾ, ಈ ಬ್ಯಾಗ್ನಾಗ ಐತೆ, ತಕೊಂಡು ಹೋಗಿ ನಿಮ್ಮ ಅಮ್ಮನ ಕರ್ಕೊಬರಕ್ ಜಲ್ದು ಹೋಗಿ.
ಅಯ್ಯ ಸೊಂದಣ್ಣ ಇದಾವೆ ಸೇಬೆಹಣ್ಣು, ಕಿತ್ಲೆಹಣ್ಣು, ಬಾಳೆಹಣ್ಣು, ಅಯ್ಯ ಎಲ್ಲ ತಂದೈತಿ ತಾತ, ಎಲ್ಲ ನನಗೆ. ಹಾ ತಕೊಂಡೆ ಬ- ಸೇಬೆಹಣ್ಣ. ಹ್ಮ್.
ಅಣ್ಣ ಹೋಗಮ್ಮ, ಹೋಗು, ನಿಮ್ಮ ಅಮ್ಮನ ಕರ್ಕೊಬರಕ್ ಹೋಗಿ.
ಅಯ್ಯ ಎಷ್ಟು ಕೆಂಪಗೈತೆ ಸೇಬೆಹಣ್ಣು. ಹಾ, ಕೆಂಪಗಿದ್ರೆ ಶಾನೆ ಸೀಗಿರ್ತವೆ ಸೇಬು. ಹಾ, ಕರ್ರಗಿದ್ರೆ ಸೀಗೇ ಇರಲ್ಲ, ಸಪ್ಪಗಿರ್ತವೆ. ತಾತ ತಗೊಳ್ಳಿ ತಾತ, ನೀರು ಕುಡೀರಿ.
ಹ್ಞೂ ತಾಳಮ್ಮ, ಬಾಯಾರಿಕೆಲ್ಲ ಹೋತು, ಬಿಸ್ಲಾಗ ಬಂದಿತ್ತು ಕತ್ಕೊನು ಬಾಯಾರಿಕೆ ಆಗಿತ್ತು. ನೀರು ತಣ್ಣ ನೀರು ಕುಡಿತಿದ್ದಂಗೆನೆ ತಣ್ಣಗಾತು ಹೊಟ್ಟೆಲ್ಲನ. ತಕ. ಹಾಂ.
ಅಮ್ಮವ್ರು ಬಂದ್ರು ತಾತ, ಅಮ್ಮವ್ರು ಬಂದ್ರು ನೋಡ್ರಿ. ಯಪ್ಪ ಯಾವಾಗ ಬಂದಪ್ಪ, ಚೆನ್ನಾಗಿದೀಯಾ? ಹಾ, ಏನಿದು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಈಗೆಲ್ಲ ನಾನು ನಿನ್ಗೆ ಕಾಲ್ ನೋವು ಕೈ ನೋವು ಎಲ್ಲ ವಾಸಿನಾ? ಈಗ ಚೆನ್ನಾಗಿದ್ಯಾ ತಾನೇ? ಹಾ.
ಹ್ಞೂನಮ್ಮ, ಅದಕ್ಕೆ ತಾನೇ ಬಂದಿರೋದು, ನೀನು ನೋಡ್ಕೊಂಡು ಹೋಗಕ್ಕೆ. ಹಾಂ, ಚೆನ್ನಾಗಾದ್ಮೇಲೆ ಬರ್ತೀನಿ ಅಂತನ ನಿನ್ಗೆ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಚೆನ್ನಾಗಾಗಿದ್ದೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಒಂದೆರಡು ದಿವಸ ಇದ್ದು ಅಂತ ಬಂದಮ್ಮ. ಹಾಂ.
ಹೌದೇನಪ್ಪ, ಹೆಂಗೋ ಸದ್ಯ ಬಂದ್ಯಲ್ಲ. ಹಾ.
ಎಲ್ಲಿ ನಿನ್ ಗಂಡ ಎಲ್ಲೋದ? ಹಾ, ಸಾವಕಾಸಿದ್ದ?
ಯಪ್ಪ, ಅವರು ಮನೆಯಾಗಿಲ್ಲ, ಹೊಲ್ದಕ್ಕೆ ಹೋಗ್ಯಾರ, ಬರ್ತಾರೆ ಇರ್ರಿ. ಹಾ, ಇನ್ನೇನು ಇನ್ನು ಸ್ವಲ್ಪ ಹೊತ್ತಿಗೆ ಬರ್ಬೋದು, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ. ಹಾ, ಹಂಗೆ ಏನಾದ್ರೂ ಅಡುಗೆ ಮಾಡ್ತಾಳೆ ಗುಲಾಬಿ, ಊಟ ಮಾಡಿ ಕುತ್ಕೊಂಬಂತಿ. ಹಾ, ಆಮೇಲೆ ಬರ್ತಾರೆ ನಿಮ್ಮ ಅಳಿಯ, ಆಮೇಲೆ ವಿಚಾರಿಸಿವಂತೆ ಅವ್ರನ್ನ.
ಹ್ಞೂ ಸರಿನಮ್ಮ, ಹಂಗೆ ಮಾಡೋಣ. ಹಾ.
ಗುಲಾಬಿ ಹೋಗಿ ಯಾತನ ಅಡುಗೆ ಮಾಡೋಕೆ ಹೋಗಿ. ಹಾ, ಏನ್ ಮಾಡ್ಲಿ ಅಮ್ಮೋರೆ? ಈಗ ಸದ್ಯಕ್ಕೆ ಒಂದಿಷ್ಟು ಚಿತ್ರಾನ್ನ ಮಾಡಿ ಪಕಡ ಮಾಡಿಬಿಡು. ಹಾ, ನಾಳೆಗೆ ಯಾತನ ಕೋಳಿ ಸಾರೋ ಇಲ್ಲಾಂದ್ರೆ ಕುರಿನೋ ಯಾತನ ತಗೊಂಬಂದು ಸಾರು ಮಾಡೋಕ್ಕಾಗುತ್ತೆ. ಹೋಗಿ ಈಗ ಚಿತ್ರಾನ್ನ ಮಾಡಿ ಪಕಡ ಮಾಡು. ಹ್ಞೂ ಸರಿ ಅಮ್ಮೋರೆ, ಆಯ್ತು.
ಎಲ್ಲಮ್ಮ ಪೊದ್ದು ಬಂದ್ಲಲ್ಲ, ನೀನು ಕರ್ಕೊಂಬರ್ತೀನಿ ಅಂತನ, ಸಿಗ್ಲಿಲ್ವಾ ಅವಳು?
ಸಿಕ್ಕಿದ್ಲು, ಹೇಳ್ತಿದ್ಲು ತಾತ ಬಂದೈತೆ ಹೋಗ್ಬೇಕಂತೆ ಅಂತನ. ಬಾ ಹೋಗೋಣ ಅಂತಂದ್ರೆ ನಾನು ಬರಲ್ಲ, ನಾನು ಆಟ ಆಡಕ್ ಹೋಗ್ತೀನಿ ಅಂತ ನಾ ಸೇಬ್ ತಿನ್ಕೊಂಡು ಹೋದ್ಲು ಅವಳತ್ಲಾಗೆ. ನಾನು ಇತ್ಲಾಗ ಬಂದೆ. ಹ್ಮ್ ಮತ್ತೆ ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ರ ಊರಾಗೆ?
ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗಿದ್ದಾರೆ. ಬಾ ಕೂಕ ಬೈತ್ಲಾಗಿ.
ನಿನ್ ಮಗ ರಾಗಿ ಹಾಕಿದ್ನಲ್ಲಪ್ಪ, ಎಷ್ಟು ಚೀಲ ಅದು? ಹಾ, ರಾಗಿ
ಏ ಒಂದು ಹತ್ತು ಹದಿನೈದು ಚೀಲ ಆದವು ಕಣಮ್ಮ, ನಿಮ್ಮ ವ್ಯವಸಾಯ ಆದವು.
ನಮ್ಮ ಹೂವಿನ ಕೊಯ್ದಿಲ್ ಕಣಪ್ಪ, ಕೂಲಿಯರ್ ಬಂದೇವ್ರೆ ಕೊಯ್ತಾ ಇದ್ದಾರೆ. ಹಾ ಅಯ್ಯಪ್ಪ, ಅದಕ್ಕೆ ಅಲ್ಲೇ ಹೋಗೈತೆ ರಾಜನು, ಅಲ್ಲಿಗೆ ಹೋಗ್ಯವನಿ. ಹಾ
ಹೌದಾ, ಸರಿ ಸರಿನಪ್ಪ. ಕೊಯ್ಲಿ ಕೊಯ್ಲಿ. ಎಷ್ಟು ಜನ ಬಂದಾರೆ ಕೂಲಿಯರು? ನೀನು ಹೋಗಕ್ಕಿಲ್ಲ ಒಂದು ಚಣ ಹೊತ್ತಲ್ಲಿ ಕೂಕಬೇಕಾಗಿತ್ತು. ಕೂಲಿಯರು ಜಲ್ ಜಲ್ದು ಬದುಕು ಮಾಡಲ್ಲ, ಮನೆಯವರೊಬ್ರು ಇರಬೇಕು.
ರಾಜನೂ ನಿನ್ನ ಅಳಿಯನು ಐತಾರಲ್ಲ, ಐತಾರ ಅವರು ಅಲ್ಲೇ ಇದ್ದಾರೆ. ಆಮೇಲೆ ಇನ್ನೇನು ಅಲ್ಲಿ ನೀರು ಪಾರು ಇಕ್ಕದಿರುತ್ತೆ, ಅಲ್ಲಿ ಇನ್ನು ಅಡಿಕೆ ಗಿಡಕ್ಕೆ ಬೇರೆ ಗೊಬ್ಬರ ಬೇರೆ ಹಾಕಾರ, ಒಂದಿಬ್ರು ಗಂಡಾಳ್ ಬಂದವರಂತೆ. ರಾಜ ಅಲ್ಲೇ ಇದ್ದಾನೆ, ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಮಾಡಿಸು ಅಂತ ಹೇಳಿದೀನಿ. ಹ್ಞೂ, ನಾನು ಇನ್ನೇನೋ ನಲ್ಗಾನ ಹೋದ್ರೆ ನಡ್ಕೊಂಡು ಹೋಗಿ ಸಾಕಾದಂಗೆ ಆಗುತ್ತೆ. ನನ್ನ ಒಬ್ಳಿಗೋಸ್ಕರನ ಗಾಡಿ ಕಳ್ಸಂದ್ರೆ ಅಯ್ಯಪ್ಪ ಏ ಗಾಡಿ ಬೇಡ ಏನು ಬೇಡ, ತಿರ್ಗಾಗಲಾಗಲ್ಲ ಮಂತಕ್ಕೆ ಹೋಗ್ಬೇಕು ಅಂತೀಯ, ಏನು ಬರಬೇಡ ಅಂತಂತ ಅದಕ್ಕೆ ಸುಮ್ಮನಾದೆ.
ಅಯ್ಯಯ್ಯೋ, ಅಮ್ಮೋರ ಅಪ್ಪಯ್ಯ ಬಂದೈತೆ ಅಂದರೆ ನಮ್ಮ ಸಾಹುಕಾರರಿಗೆ ಏನೋ ಗ್ರಹಚಾರ.
ತಿಪ್ಪೆ ತಿಪ್ಪೆ ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾರು, ಹೊಲ್ದಕ್ಕೆ ಹೋಗಿಲ್ವೇನೋ ನೀನು ಸಾವುಕಾರ ಜೊತೆಗೆ? ಯಾಕೆ ಬಂದಿದ್ದು?
ಏನು ಇಲ್ಲ ಅಮ್ಮೋರೆ, ಸಾಹುಕಾರರು ಅವಾಗಲೇ ಮಂತಕ್ ಬಂದ್ರಲ್ಲ, ಅಲ್ಲಿ ಹೋದ್ರೆ ತಿರ್ಗಾ ಹೊಲ್ತಕ್ಕೆ.
ಮಂತಕ್ ಬಂದಿದ್ರಾ? ಯಾಕೆ ಬಂದಿದ್ರು? ನಾನು ಇರ್ಲಿಲ್ಲ ಮಂತಾಗಿ, ಅಲ್ಲಿ ದೇವಸ್ಥಾನದಾಗ ಯಾರ ಪೂಜೆ ಮಾಡಿಸ್ತಾ ಇದ್ರು, ಅಲ್ಲಿಗೆ ಹೋಗಿದ್ದೆ. ಹ್ಮ್, ಯಾಕೆ ಬಂದಿದ್ರು?
ಅದು ಯಾರಿಗೋ ಕೂಲಿಯರ್ಗೆ ದುಡ್ಡು ಕೊಡ್ಬೇಕಾಗಿತ್ತಂತೆ, ಯಾರೋ ಅವ್ರ ಮನೆಯವ್ರಿಗೆ ಯಾರಿಗೋ ಚೆನ್ನಾಗಿಲ್ಲ, ಸಾವ್ಕಾರ ದುಡ್ಡು ಕೊಡ್ರಿ ಅಂತ ಹೇಳಿದ್ರು. ಅದಕ್ಕೆ ಮಂತಕ್ಕೆ ಬಂದಿದ್ವಿ ನಾನು ಸಾವ್ಕಾರನು. ನಾನು ಮಂತಾಗಿರ್ತೀನಿ, ನೀನು ಮಂತಕ್ಕೆ ಹೋಗಿ ಜಲ್ದ್ ಬಾ, ಹೋಗೋಣ ಇಬ್ರು ಮಂತಾಗೆ ಇರ್ತೀನಿ ಅಂತ ಹೇಳಿದ್ರು ಸಾವ್ಕಾರರು. ಮಂತಾಗಿಲ್ವಾ ಅಮ್ಮೋರೆ? ಗುಲಾಬಿ, ಸಾವ್ಕಾರರು ಮಂತಕ್ಕೆ ಬಂದಿದ್ರಾ?
ಅವು ಕಣ್ರಿ ಬಂದಿದ್ರು ಅವಾಗ್ಲೇ, ಬಂದು ಅವಾಗ್ಲೇ ಹೋದ್ರು. ಏನೋ ತಗೊಂಡು ಹೋದ್ರು ಏನೋ ಅಂತ ನಾನು ಕೇಳಲಿಲ್ಲ. ಯಾಕೆ?
ಯಾಕೋ ಇಲ್ಲ, ಅವರು ಮಂತಾಗಿರ್ತೀನಿ ಬಾ ಹಂಗೆ ಹೋಗೋಣ ಅಂತ ಹೇಳಿದ್ರು, ಬಂದೆ. ಅವ್ರು ನೋಡಿ ನಾನು ಬಿಟ್ಟು ಅದೇ ಹೋಗವ್ರಲ್ಲ. ಹಾಂ ಸರಿ ಆಯ್ತು ಬಿಡು, ಹೊಲ್ತಕ್ಕೆ ಹೋಗಿ ನೋಡ್ತೀನಿ, ಅಲ್ಲಿಗೆ ಹೋಗ್ಯವ್ರೇನೋ ನಾನು ಬಿಟ್ಟು ಅಂತಾನ.
ಹ್ಞೂ ಸರಿ ಆಯ್ತು ಹೋಗು. ನಿಮ್ಮ ಮಾವರು ಬಂದವ್ರೆ ಜಲ್ದು ಹೋಗ್ಬೇಕಂತೆ ಮಂತಕ್ಕೆ, ಅಮ್ಮೂರು ಹೇಳ್ ಕಳ್ಸಿರು ಅಂತ ನಾ ಹೇಳು ನಿಮ್ಮ ಸಾವುಕಾರಿಗೆ.
ಆಹಾ ಹ್ಞೂ ಅಮ್ಮೋರೆ, ಹೇಳ್ತೀನಿ ಹೇಳ್ತೀನಿ ಹೋಗಿ.
ಆಹಾ, ತೆಂಗಿನ ಮರದ ನೆರಳು ಹಂಗೇನೆ ತಣ್ಣಗೈತೆ. ಮನೆ ಕಂಡ್ರೆ ಹಂಗೆ ನಿದ್ದೆ ಬರುತ್ತೆ ಹುಲ್ಲಿನ ಮೇಲೆ. ಹ್ಞೂ, ಹಂಗೆ ಮನಿಕೆ ಮನ ಅನ್ಸುತ್ತೆ. ಎಷ್ಟು ದೊಡ್ಡ ಮನೆಯಾಗೆ ಎಷ್ಟು ದೊಡ್ಡ ಹಾಸಿಗೆ ಹಾಸ್ಕೊಂಡು ಮನಿಕಂಡ್ರು ಹಿಂಗೆ ನಿದ್ದೆ ಬರಲ್ಲ. ಹಾಂ, ಹೊಲ್ದಾಗ ಮನಿಕೆಂಡಂಗೆ ನಿದ್ದೆ ಬಂದಂಗೆ ಮನೆಯಾಗ ಬರಲ್ಲ ನಿದ್ದೆ. ಹ್ಞೂ, ಅದೇನಾಗುತ್ತೋ ಏನಪ್ಪ, ಮನೆಯಾಗೆ ನಿದ್ದೆನೇ ಬರಲ್ಲ ಜಲ್ದು. ಹೊಲ್ದಾಗಾದರೆ ಹಿಂಗೆ ನೆಲ್ದಾಕೆ ತಲೆ ಇಕ್ತಿದಂಗೆ ನಿದ್ದೆ ಎಳ್ಕೊಂಬರುತ್ತೆ ಹಂಗೇನೆ ಮರದ ನೆರಳಾಗೆ. ಆಹಾ, ಎಷ್ಟು ತಣ್ಣಗೈತಿಲ್ಲಿ, ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಸಂತೋಷ ಆಹಾ ಆಹಾ, ಸಂಗೀತ ಓಹೋ ಓಹೋ, ರಸಮಯ ಸಂತೋಷ ಸುಖಮಯ ಸಂಗೀತ, ಹೊಸ ಹೊಸ ಭಾವ ತುಂಬಿ ನಸುನಗೆ ಚಿಮ್ಮಿ ಒಮ್ಮೆ ಮೈ ತುಂಬಿದೆ ಸಂತೋಷ ಆಹಾ ಆಹಾ, ಸಂಗೀತ ಓಹೋ ಓಹೋ.
ಓಹೋ, ನಮ್ಮ ಸಾವ್ಕಾರರು ಏನು ಹಿಂಗೆ ಆಡಿ ಹೇಳ್ಕೊಂಡ್ ಮನಿಕೊಬಿಟ್ಟವ್ರೆ ತೆಂಗಿನ ಮರದ ನೆಳ್ಳಾಗೆ. ನಾನು ಹೇಳೋ ವಿಷಯ ಏನಾದರೂ ಕೇಳಿರೆ ಎದ್ನೋ ಬಿದ್ನೋ ಮಗೆ ಎದ್ ಕುಕ್ಕಂತಾರೆ ಅನ್ಸುತ್ತೆ ಇವಾಗ. <laughs> ನಾನು ಅಲ್ಲಿಂದ ಓಡ್ಕೊಂಬಂದೆ ಸಾವ್ಕಾರಿಗೆ ವಿಷಯ ಹೇಳೋಣ ಅಂತಾನ. ಇವ್ರು ನೋಡಿರಿ ಆರಾಮಾಗಿ ಮರದ ನೆಳ್ಳಾಗೆ ಮನಿಕಂಡು ಆಡಿ ಹೇಳ್ತಾ ಇದ್ದಾರೆ. ಹ್ಞೂ ಸಾವ್ಕಾರ್ರೆ ಸಾವ್ಕಾರ್ರೆ, ಏನು ಆರಾಮಾಗಿ ಮರದ ನೆಳ್ಳಾಗಿ ಮನಿಕಂಡು ಆಡಿ ಹೇಳ್ತಾ ಇದ್ದೀರಾ? ಹಾಂ
ಪೇ ಬಂದೇನ್ಲ, ನೀನು ಬರಲಿ ಹಂಗೆ ಒಂದ್ ಹೊತ್ತು ಮನಿಕೊಂಡಿರೋಣ ಅಂತ ಮನಿಕಂಡಪ್ಪ, ನೀನು ಬಂದೇ ಬಿಟ್ಟ. ಹಾಂ
ಅಲ್ಲ ಸಾವ್ಕಾರ್ರೆ, ಇಬ್ರು ಜೊತೆ ಹೊಲ್ದಕ್ಕೆ ಹೋಗೋಣ ನಮ್ಮ ಅಂತಕ್ ಬಾ ಅಂತ ಹೇಳ್ಬಿಟ್ಟು ನೀವು ಒಬ್ಬರೇ ಬಂದು ಇಲ್ಲಿ ಮನಿಕಂಡು ಆಡಿ ಹೇಳ್ತಾ ಇದ್ದೀರಾ? ಹಾಂ ಹಾಂ, ನಾನು ನಿಮ್ಮ ಅಂತಕ್ಕೆ ಹೋಗಿದ್ದೆ.
ಅಯ್ಯೋ, ಇನ್ನೇನು ಮಂತಾಗಿ ಇನ್ನೇನು ಮಾಡೋಣ, ಯಾರು ಇರಲಿಲ್ಲ ಮನೆಯಾಗೆ. ನಿನ್ನ ಹೆಂಡ್ತಿ ಗುಲಾಬಿ ಒಬ್ಬಳೇ ಇದ್ಲು, ಅಲ್ಲಿ ಇನ್ನೇನು ಕುಕ್ಕಂಬದು, ನನ್ನ ಹೆಂಡ್ತಿನೂ ಇರಲಿಲ್ಲ ಕಾಳಿ. ಅದಕ್ಕೆ ಹೊಲ್ತಾಗ ಬಂದಾತ್ ಮನಿಕೆ ಮನ ತಿಪ್ಪೆ ಹಂಗೆ ಬೋತಾನ ಒಬ್ನೇನೆ ಅಂತಾನ, ಅದೇ ಬಂದಪ್ಪ. ಹಾಂ
ಸಾವ್ಕಾರ್ರೆ, ಮನಿಕಂಡೆ ಮಾತಾಡ್ತಾ ಇದ್ದೀರಾ? ಎದ್ ಕುಕ್ಕಳ್ರಿ, ನಿಮ್ಗೇನೋ ಒಂದು ವಿಷಯ ಹೇಳ್ಬೇಕು.
ಅದೇನು ಹೇಳಲ್ಲ, ಮನಿಕೊಂಡಿದ್ರೆ ನನಗೇನು ಕೇಳ್ಸಲ್ವಿ? ಏಳು ಕೇಳಿಸುತ್ತೆ. ಹಾಂ, ಅದೇನು ವಿಷಯ?
<laughs> ಸಾವ್ಕಾರ್ರೆ, ನಾನು ವಿಷಯ ಹೇಳಿದ್ರೆ ನೀವು ಮನೆಗಿದ್ದರು ನೀವೇಟ್ಕೆ ನೀವೇ ಎದ್ ಕುಕ್ಕೊಂಬಿಡ್ತೀರಾ ಅಂತ ವಿಷಯ ಹೇಳಕ್ ಬಂದಿದ್ದೀನಿ ನಿಮಗೆ.
ಏನ್ಲ ಅದು ಅಂತ ವಿಷಯ? ಹಾಂ, ಏನು ತಲೆ ಹೋಗೋಂಥ ವಿಷಯನೇನ್ಲ? ಏನು ಹೇಳಲ್ಲ.
ತಲೆ ಹೋಗೋಂಥದ್ದೇನೋ ಅಲ್ಲ, ಆದರೆ ನಿಮಗೊಂದು ಸ್ವಲ್ಪ ಭಯ ಬರುತ್ತೆ ಆ ವಿಷಯ ಕೇಳಿದ್ರೆ. ಹಾಂ
ಸಾಕು ಸಾಕು ತಿಪ್ಪೆ, ಎಳ್ದಿದ್ದು ಸಾಕು. ಅದೇನು ವಿಷಯ ಅಂತ ನಾನು ನೇರವಾಗಿ ಹೇಳೋದು ಕಲ್ತ್ಕ. ಹಾಂ, ಕೊಂಕಣ ಸುತ್ತ ಮೈಲಾರಕ್ಕೆ ಬರಬೇಡ.
ಆಯಿತು, ಹೇಳ್ತೀನಿ ಹೇಳ್ರಿ ಸಾವ್ಕಾರ್ರೆ. ಹಾಂ, ಅದು ನಿಮ್ಮ ಮನೆಗೆ ಯಾರೋ ಒಬ್ರು ಬಂದಿದ್ದಾರೆ ಅತಿಥಿಗಳು. ಹಾಂ, ನಿಮಗೆ ತುಂಬ ಇಷ್ಟ ಆಗಿರೋರು.
ಯಾರಲ್ಲ ಅದು? ಅವ್ರಿಗೇನು ಹೆಸರು ಇಲ್ವಾ? ಕುಲ ಗೋತ್ರ ಏನು ಇಲ್ವೇನೋ? ಅದು ಯಾರು ಅಂತ ಹೇಳಲ್ಲ ಗರ ಬಿಡಿಸಿ.
<laughs> ಸಾವ್ಕಾರ್ರೆ, ಬೇರೆ ಯಾರು ಅಲ್ಲ, ನಿಮ್ಮ ಮಾವಾರು. ಹಾಂ, ಪಿಸ್ತೂಲ್ ತಗೊಂಡು ಮನೆಗೆ ಬಂದಿದ್ದಾರೆ. ನಾನು ನಿಮ್ಮನ್ನು ಕರೆಯೋಣ ಅಂತ ಮನೆಗೆ ಹೋಗಿದ್ದ, ಅವಾಗ ಹುಲಿಯಜ್ಜ ಹುಲಿಯಜ್ಜ ಕುತ್ಕೊಂಡಿತ್ತು. ನೀವು ಮನೆಗೆ ಹೋಗ್ಬೇಕಂತೆ ಅಮ್ಮೋರು ಹೇಳ್ ಕಳಿಸಿದ್ರು.
ಆ ನಮ್ಮ ಮಾವ ಬಂದವನ? ಯಾವಾಗ ಬಂದೋ ತಿಪ್ಪೆ?
ಸಾವ್ಕಾರ, ಇವಾಗ ಒಂದು ಗಂಟೆ ಆಗಿರ್ಬೇಕೇನೋ ಬಂದು. ಹ್ಞೂ, ಏನು ಸಾವ್ಕಾರ್ರೆ, ಅಲ್ಲ ಮಾವ ಅಂದ ತಕ್ಷಣ ಎದ್ದು ಹಿಂಗೆ ನಿಂತ್ಕೊಂಬಿಟ್ರಿ, ಕುತ್ಕೊಂತೀರ ಅಂತಂದ್ರೆ ನಿಂತ್ಕೊಂಡೇ ಬಿಟ್ರಿ ನೆಟ್ಟಿಗೆ. ಹಾಂ, <laughs> ನಿಮ್ಮ ಮಾವನ್ ಕಂಡ್ರೆ ಅಷ್ಟೊಂದು ಭಯನ ಸಾವ್ಕಾರ್ರೆ ನಿಮಗೆ?
ಅಯ್ಯೋ, ನನಗೆ ಯಾಕೆ ಭಯ? ಈ ಭಯ ಇಲ್ಲ, ಏನೂ ಇಲ್ಲ. ಏನೋ ದೊಡ್ಡನಲ್ವ ನಮ್ಮ ಮಾವ, ಅದು ಅಲ್ಲದೆ ಒಂದಿಟ್ಟು ಆ, ಗನ್ನು ಪನ್ನು ಹಿಡ್ಕೊಂಬತ್ತಾನಲ್ಲ, ಒಂದಿಟ್ಟು ಮರ್ಯಾದೆ ಕೊಡಬೇಕು ಅಂತ ಅಷ್ಟೇನೆ. ಹಾಂ, ನಾನೇ ನನ್ನ ಮಾವಗೂ ಎದ್ರಲ್ಲ, ಯಾವನಿಗೂ ಎದ್ರಲ್ಲ. ಹಾಂ.
ಹೌದಾ ಸಾವ್ಕಾರ್ರೆ, ಸರಿ ಆಯ್ತು ಬಿಡ್ರಿ. ಹಾಂ, ಹೋಗ್ಬೇಕಂತೆ ಅಮ್ಮೋರು ಹೇಳ್ ಕಳ್ಸಿದ್ರು.
ಅಯ್ಯೋ, ಹೊಲ್ದಾಗೆ ಕೂಲಿಯರ್ ಬಂದೇವ್ರಿ, ನೋಡ್ಕೋಬೇಕು. ಇವಾಗ ಹೋಗೋಕ್ಕಾಗಲ್ಲ ಬಿಡು, ಬೈನಾಗ ಹೋದ್ರಾಯ್ತು. ಹಾಂ.
ಸಾವ್ಕಾರ್ರೆ, ಕೂಲರ್ತಾಗೆ ನಾನು ಇರ್ತೀನಿ, ಚಿಕ್ಕ ಸಾವ್ಕಾರರು ಇದ್ದಾರೆ, ನಾವೆಲ್ಲ ನೋಡ್ಕೊಂತೀವಿ. ನೀವು ಹೋಗಿ ನಿಮ್ಮ ಮಾವನ್ ಮಾತಾಡ್ಸ್ಕೊಂಬರ್ರಿ. ಹಾಂ, ಪಾಪ ಅವರು ನಿಮ್ಮನ್ನು ಮಾತಾಡ್ಸ್ಬೇಕು ಅಂತ ಅಲ್ಲಿಂದ ಬಂದಿದ್ದಾರೆ, ನೀವು ನೋಡಿರೆ ಇಲ್ಲಿರ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ. ನಾವಿದ್ದಂಗೆನೆ ಇಲ್ಲಿ, ನಿಮ್ಗೆ ಯಾಕೆ ಚಿಂತೆ? ನಾನು ಇಲ್ಲಿ ಹೊಲ್ದಾಗ ನೋಡ್ಕೊಂತೀನಿ, ನೀವು ಹೋಗ್ರಿ ಮಂತಕ್ಕೆ.
ಹಾಂ, ಬೇಡ ಬೇಡ, ನೀನು ನೋಡ್ಕೊಂಬದ್ ಬೇಡ. ನೀನಿದ್ರೆ ಕೂಲಿಯರು ಸರಿಯಾಗಿ ಕೆಲಸ ಮಾಡಲ್ಲ. ನಾನು ಇರಲೇಬೇಕು. ನಾನು ಸಾಯಂಕಾಲ ತನಕ ಇಲ್ಲೇ ಇರ್ತೀನಿ, ಎಲ್ಗೂ ಹೋಗಲ್ಲ. ಹಾಂ, ನಡಿ ನಡಿ, ಅಲ್ಲಿ ರಾಗಿ ಹೊಲಕ್ಕೆ ಹೋಯ್ತಾ ಇದ್ದಾರೆ, ಅಲ್ಲಿ ಹೋಗೋಣ. ಎಷ್ಟು ಕೊಯ್ತಾರೆ ನೋಡೋಣ.
<laughs> ಸರಿ ಆಯಿತು, ಬರ್ರಿ ಸಾವ್ಕಾರ್ರೆ.
ನಮ್ಮ ಮಾವ ಬರಲ್ಲ, ಅವನಿಗೆ ಸೆನಕಿಲ್ಲ ಅಂತ ತಿಳ್ಕೊಂಡಿದ್ರೆ ಬಂದೇ ಬಿಟ್ಟೆನಲ್ಲಪ್ಪ. ಹಾಂ, ನಾನು ಮಂತಕ್ಕೆ ಹೋದ್ರೆ ಏನಂತನೋ ಏನೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.